ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel Nanna yella kathe nimma jothe. Friends, ಇನ್ನೇನು ಸಂಕ್ರಾಂತಿ ಬಂದೇ ಬಿಡ್ತು. ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಅಂತೂ ಕಂಪಲ್ಸರಿ ಮಾಡಲೇಬೇಕಲ್ವಾ? ಎಳ್ಳು ಬೆಲ್ಲ ಮಾಡೋದು ಅಂದರೆ ಎಳ್ಳು ಬೆಲ್ಲ ತಂದು ಮಿಕ್ಸ್ ಮಾಡಿಬಿಡೋದಲ್ಲ, ತಿನ್ನೋದಕ್ಕೆ ತುಂಬ ಟೇಸ್ಟಾಗಿರಬೇಕು. ಹಾಗೆ ಟೇಸ್ಟಾಗಿರಬೇಕು ಅಂದರೆ ಅದಕ್ಕೆ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕಬೇಕು. ಹಾಗೆ ಏನೇನು ಬೇಕು, ಯಾವ ಥರ ಮಾಡೋದು ಅಂತ ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ಸಾಂಪ್ರದಾಯಿಕವಾಗಿ ಎಳ್ಳು ಬೆಲ್ಲ ಮಾಡಬೇಕು ಅಂದರೆ ಇಲ್ಲಿ ಇಟ್ಟಿದ್ದೀನಲ್ಲ, ಇದೆಲ್ಲ ಬೇಕಾಗುತ್ತೆ. ಅಂದರೆ ಒಂದು ಕಪ್ ಕಡಲೆಪಪ್ಪು ತೊಗೊಂಡಿದ್ದೀನಿ, ಒಂದು ಕಪ್ ಕಡಲೆ ಬೀಜ ತೊಗೊಂಡಿದ್ದೀನಿ, ಸ್ವಲ್ಪ ಕಡಿಮೆ ಎಳ್ಳು ತೊಗೊಂಡಿದ್ದೀನಿ, ಅಂದರೆ ಮುಕ್ಕಾಲು ಕಪ್ಪಷ್ಟು ಎಳ್ಳು ತೊಗೊಂಡಿದ್ದೀನಿ, ಒಂದು ಮುದ್ದೆ ಬೆಲ್ಲ ತೊಗೊಂಡಿದ್ದೀನಿ, ಹಾಗೆ ಒಂದು ದೊಡ್ಡ ಸೈಜ್ ಗಿಟ್ಕು ತೊಗೊಂಡಿದ್ದೀನಿ, ಒಂದು ಕೊಬ್ಬರಿ ಗಿಟ್ಕು. ಹಾಗೆ ಕೊಬ್ಬರಿದು ಮೇಲ್ಗಡೆ ಎಲ್ಲ ತುರಿದಾಕ್ತಾ ಇದ್ದೀನಿ, ಯಾಕೆಂದರೆ ಆ ಸಿಪ್ಪೆ ಎಲ್ಲ ಹೋಗಲಿ ಅಂತ. ಅದು ಬ್ಲಾಕ್ ಬ್ಲಾಕಾಗಿ ಕಾಣ್ತಾ ಇರುತ್ತಲ್ವ, ಅದಕ್ಕೆ ಅದು ಬೇಡ ಅಂತ ಆ ಸಿಪ್ಪೆ ಎಲ್ಲ ಈ ಥರ ತುರಿತಾ ಇದ್ದೀನಿ ತುರೋಮಣೆಯಲ್ಲಿ. ಮೇಲ್ಮೇಲೆ ತುರ್ಕೊಂಡ್ರೆ ಸಾಕು, ಆ ಬ್ಲಾಕ್ ಆ ಸಿಪ್ಪೆ ಹೋಗೋಷ್ಟು ತುರ್ಕೊಂಡ್ರೆ ಸಾಕು. ನೋಡಿ ಈ ಥರ ಈ ಥರ ತುರಿಯೋದಕ್ಕೋಸ್ಕರ ಸ್ವಲ್ಪ ಗಿಟ್ಕು ದೊಡ್ಡದು ತೊಗೊಂಡ್ರೆ ಅದನ್ನು ಹಿಡ್ಕೊಂಡು ತುರ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಚಿಕ್ಕದು ತೊಗೊಂಡ್ರೆ ಕೈಗೆಲ್ಲ ಅದು ತುರಿಯೋವಾಗ ಕೈಗೆಲ್ಲ ಸ್ವಲ್ಪ ಇದೆಲ್ಲ ತುರೋಮಣೆ ಕೈಗೆ ತಾಗ್ತಾ ಇರುತ್ತೆ, ಹಾಗೆ ಕೈಗೂ ಸ್ವಲ್ಪ ಡ್ಯಾಮೇಜ್ ಆಗಿಬಿಡುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಥರ ದಪ್ಪ ತೆಂಗಿನ ಗಿಟ್ಕು ತೊಗೊಂಡು ತುರಿಯೋ ತೊಗೊಂಡ್ರೆ ತುರಿಯೋದಕ್ಕೆ ಈಸಿಯಾಗಿರುತ್ತೆ. ಫುಲ್ ಒಂದು ಗಿಟ್ಕು ಫುಲ್ ಹಾಕೋಂಗಿದ್ರೆ ಫುಲ್ ತುರ್ಕೊಬೇಕಾಗುತ್ತೆ, ಇಲ್ಲ ಅರ್ಧ ಸಾಕು ಅನ್ನೋಂಗಿದ್ರೆ ಅರ್ಧನೇ ತುರ್ಕೊಂಡ್ರೆ ಸಾಕು. ನೋಡಿ, ನಾನು ಈ ಥರ ಎಲ್ಲ ತುರಿದು ಇಟ್ಕೊಂಡಿದ್ದೀನಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಬೇಕಿದ್ದರೆ ತುರಿದೇನೋ ಹಾಗೆ ಹಾಕ್ಕೊಬೋದು. ನೋಡಿ, ನಾನು ಈ ಸಿಪ್ಪೆನೆಲ್ಲ ಈ ಬಿಸಾಡ್ಬೋದು, ಇಲ್ಲಾಂದರೆ ಸಾಂಬಾರಿಗೆ ಏನಾದರೂ ಯೂಸ್ ಮಾಡ್ಕೊಬೋದು. ನಾನು ಸಾಂಬಾರಿಗೆ ಏನು ಯೂಸ್ ಮಾಡ್ತಾಯಿಲ್ಲ. ಎಲ್ಲ ಈ ಥರ ತುರ್ಕೊಂಡಿದ್ದಾದಮೇಲೆ ನಾನೀಗ ಅರ್ಧ ತೊಗೊತಾ ಇದ್ದೀನಿ, ಫುಲ್ ಗಿಟ್ಕು ಫುಲ್ ಹಾಕ್ತಾಯಿಲ್ಲ. ಇದನ್ನು ನೋಡಿ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಬೇಕು. ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಚಿಕ್ಕದು ಬೇಡ, ತುಂಬ ದೊಡ್ಡದು ಬೇಡ, ಒಂದು ಸ್ಕ್ವೇರ್ ಶೇಪಲ್ಲಿ ಒಂದು ಮೀಡಿಯಮ್ ಸೈಜ್ಗೆ ಎಲ್ಲದನ್ನು ಕಟ್ ಮಾಡಿ ಇಟ್ಕೊಬೇಕಾಗುತ್ತೆ. ಆ ಸಿಪ್ಪೆ ತೆಗ್ದಿರೋದ್ರಿಂದ ಕಟ್ ಮಾಡೋದಕ್ಕೂ ಅಷ್ಟೇ ತುಂಬ ಈಸಿಯಾಗಿರುತ್ತೆ. ಸಿಪ್ಪೆ ಇದ್ದರೆ ಸ್ವಲ್ಪ ಗಟ್ಟಿ ಅಂತ ಅನಿಸ್ತಾ ಇರುತ್ತೆ. ಈ ಥರ ಉದ್ದುದ್ದ ಎಲ್ಲ ಕಟ್ ಮಾಡಾದಮೇಲೆ ಈ ತ ಈಗ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ ಸಣ್ಣ ಸಣ್ಣದಾಗಿ, ತುಂಬ ದೊಡ್ಡದಾಗೂ ಏನು ಬೇಡ. ಈ ಥರ ಎಲ್ಲ ಕಟ್ ಮಾಡಿಕೊಂಡು ಬಿಸಿಲಲ್ಲಿ ಚೆನ್ನಾಗಿ ಇದನ್ನು ಒಣಗಿಸ್ಬಿಟ್ಟು ಇಟ್ಕೊಂಡ್ರೆ ಒಂದು ಸ್ವಲ್ಪ ದಿನ ಯೂಸ್ ಮಾಡ್ಬೋದು. ಅಂದರೆ ಒಂದು ಎರಡು ಮೂರು ತಿಂಗಳವರೆಗೂ ತುಂಬ ಟೇಸ್ಟಾಗೇ ಇರುತ್ತೆ. ಹಾಗೆ ಇಟ್ಟರೆ ಬೇಗ ಸ್ಮೆಲ್ ಬರುತ್ತೆ ಅದು ಒಂಥರ. ಅದಕ್ಕೋಸ್ಕರ ಬಿಸಿಲಲ್ಲಿ ಒಣಗಿಸಿದ್ರೆ ಸ್ವಲ್ಪ ದಿನ ಸ್ಟೋರ್ ಮಾಡಿಕೊಂಡು ನಾವು ತಿನ್ಬೋದು. ಕೊಬ್ಬರಿನ ಈ ಥರ ಹಚ್ಚೋದಕ್ಕಿಂತ ಫ್ರೆಂಡ್ಸ್, ತರಕಾರಿ ಹಚ್ಚೋದು ಮಣೆ ಇರುತ್ತಲ್ವ, ಅಂದರೆ ಕುತ್ಕೊಂಡು ಹಚ್ತೀವಲ್ವ, ಅದರಲ್ಲಿ ತುಂಬ ಈಸಿಯಾಗಿ ಬೇಗ ಹಚ್ಬೋದು. ಅದರಲ್ಲಿ ಈರುಳ್ಳಿ ಹಚ್ತೀವಲ್ವ, ಹಂಗೆ ಬೇಗ ಬೇಗ ಹಚ್ಬೋದು. ಈ ಥರ ಕಟ್ ಮಾಡಿದ್ರೆ ಸ್ವಲ್ಪ ಟೈಮು ತೊಗೊಳುತ್ತೆ, ಲೇಟಾಗೂ ಆಗುತ್ತೆ. ಈಗಂತೂ ಕುತ್ಕೊಂಡು ಹಚ್ಚೋ ಅಂಥ ತರಕಾರಿ ಮಣೆ ತುಂಬಾ ರೇರ್ ಅಂತ ಅನಿಸುತ್ತೆ. ಎಲ್ಲರೂ ಈಗ ನಿಂತ್ಕೊಂಡೆ ಎಲ್ಲ ತರಕಾರಿ ಹಚ್ಚೋದ್ರಿಂದ ಈಗಂತೂ ಯಾರ ಮನೇಲೂ ಅದು ಇರಲ್ಲ ಅಂತ ಅನಿಸುತ್ತೆ. ನೋಡಿ, ಈ ಥರ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಬಿಸಿಲಲ್ಲಿ ಒಂದಿನ ಚೆನ್ನಾಗಿ ಒಣಗಿಸಿದ್ರೆ ಚೆನ್ನಾಗಿರುತ್ತೆ. ಈಗ ಕೊಬ್ಬರಿ ಎಲ್ಲ ಸಣ್ಣ ಸಣ್ಣದಾಗಿ ನೋಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಬೆಲ್ಲನೂ ಅಷ್ಟೇ, ಅದನ್ನು ಸಣ್ಣ ಸಣ್ಣದಾಗೆಲ್ಲ ಕಟ್ ಮಾಡ್ಕೊಬೇಕಾಗುತ್ತೆ. ಫಸ್ಟೇ ಎಲ್ಲ ಈ ಥರ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಲಿಗೆ ಇಟ್ಟು ಬೆಲ್ಲನೂ ಅಷ್ಟೇ ಬಿಸಿಲಿಗೆ ಇಟ್ಬಿಟ್ಟು ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ತುಂಬ ಗಟ್ಟಿ ಇರುತ್ತೆ. ನಾವು ಕಟ್ ಮಾಡೋದಕ್ಕೂ ಮುಂಚೆ ಒಂದು ಹತ್ತು ನಿಮ್ ಹತ್ತು ನಿಮಿಷ ಬಿಸಿಲಲ್ಲಿ ಇಟ್ಬಿಟ್ರೆ ಕಟ್ ಮಾಡೋದಕ್ಕೆಲ್ಲ ಈಸಿಯಾಗಿ ಆಗಿರುತ್ತೆ. ನಾನೆಲ್ಲ ಫಸ್ಟ್ ಈ ಥರ ದೊಡ್ಡದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಚಾಕುವಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಕತ್ರಿಯಲ್ಲಿ ಕೂಡ ಕಟ್ ಮಾಡ್ಕೊಬೋದು. ಸ್ವಲ್ಪ ದೊಡ್ಡ ಸೈಜ್ ಕತ್ರಿ ತೊಗೊಂಡ್ರೆ ಕಟ್ ಮಾಡ್ಕೊಬೋದು. ಅಚ್ಚ ಬೆಲ್ಲ ಆದರೂ ಯೂಸ್ ಮಾಡ್ಬೋದು, ಈ ಥರ ಮುದ್ದೆ ಬೆಲ್ಲ ಆದರೂ ಯೂಸ್ ಮಾಡ್ಬೋದು. ನನ್ನ ಹತ್ರ ನಮ್ಮ ಮನೇಲಿ ಮುದ್ದೆ ಬೆಲ್ಲ ಇತ್ತು, ಅದಕ್ಕೆ ನಾನು ಮುದ್ದೆ ಬೆಲ್ಲ ಅಲ್ಲೇ ನೋಡಿ ಈ ಥರ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಬೆಲ್ಲದಷ್ಟು ತೊಗೊಂಡ್ರೆ ಅದು ತುಂಬ ಗಟ್ಟಿ ಇರುತ್ತೆ, ಅದಕ್ಕೆ ಸುಣ್ಣ ಎಲ್ಲ ಜಾಸ್ತಿ ಹಾಕ್ಬಿಟ್ಟಿರ್ತಾರೆ, ತುಂಬ ಗಟ್ಟಿ ಇರುತ್ತೆ. ಕಟ್ ಮಾಡೋದಕ್ಕೂ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅದಕ್ಕೆ ನಾನು ಮುದ್ದೆ ಬೆಲ್ಲ ತೊಗೊಂಡಿದ್ದೀನಿ. ಈಗ ಬೆಲ್ಲ ಕಟ್ ಮಾಡಿದ್ದಾಯಿತು. ಇದನ್ನು ಈಗ ಜರಡಿ ಇಟ್ಕೊತಾ ಇದ್ದೀನಿ. ಅಂದರೆ ನಾವೇನಾದರೂ ಮ ಅಡುಗೆ ಮನೆಯಲ್ಲಿ ಏನಾದರೂ ಬಜ್ಜಿ ಬೋಂಡ ಕರಿಯೋಕ್ಕೆಲ್ಲ ಇಟ್ ಇಟ್ಕೊಂಡಿರ್ತೀವಲ್ವ, ಅದರಲ್ಲಿ ನೋಡಿ ಈ ಥರ ಜರಡಿ ಇಟ್ಕೊತಾ ಇದ್ದೀನಿ. ಅಂದರೆ ಈ ಉಂಡೆ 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 ಬೆಲ್ಲ ಮಾತ್ರ ಸಿಗಲಿ ಅಂತ. ಈ ಪುಡಿದೆಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಈ ಪುಡಿದನ್ನು ಏನಾದರೂ ಈಗ ಪೊಂಗಲ್ ಮಾಡ್ತೀವಿ ಹಬ್ಬಕ್ಕೆ, ಆಗ ಪಾಯಸ ಮಾಡಿದಾಗೋ ಅಥವಾ ಏನೇನಾದರೂ ಪುಳಿಯೋಗರೆ ಗೊಜ್ಜೆಲ್ಲ ಮಾಡ್ತೀವಲ್ವ, ಆಗ ಯೂಸ್ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ. ಈಗ ಬೆಲ್ಲ ಕೊಬ್ಬರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಕಡಲೆ ಬೀಜನ ಒಂದು ಐದಾರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಫ್ರೈ ಮಾಡುವಾಗ ಈ ಥರ ಎಲ್ಲ ಸಿಪ್ಪೆ ಎಲ್ಲ ಈ ಥರ ಅಂದರೆ ಸಿಪ್ಪೆ ಎಲ್ಲ ಬಿಡಬೇಕು, ಆಗ ಆಗುತ್ತೆ, ಅದು ಕರೆಕ್ಟಾಗಿ ಫ್ರೈ ಆಗಿದೆ ಅಂತ. ಆ ಕಡಲೆ ಬೀಜ ಎಲ್ಲ ಹುರಿದು ಆದಮೇಲೆ ಅದನ್ನೇ ಒಂದು ಸಪ್ರೇಟಾಗಿ ಒಂದು ಪ್ಲೇಟಿಗೆ ಹಾಕಿ ಒಂದು ಐದು ನಿಮಿಷ ಹಾಗೆ ಬಿಡಬೇಕಾಗುತ್ತೆ, ಆ ಸಿಪ್ಪೆ ಎಲ್ಲ ತೆಗಿಯೋದಕ್ಕೆ, ಆರೋದಕ್ಕೋಸ್ಕರ. ಹಾಗೆ ಕಡಲೆಪಪ್ಪು ಅಷ್ಟೇ, ತುಂಬ ಅದನ್ನು ಹುರಿಯೋದೇನು ಬೇಡ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಯಾಕೆಂದರೆ ತಿನ್ನೋದಕ್ಕೆ ಒಂಥರ ಕ್ರಿಸ್ಪಾಗಿರುತ್ತೆ ಅಂತ. ಈಗಂತೂ ಥಂಡಿ ಕಾಲ ಅಲ್ವಾ, ಅದಕ್ಕೆ ಮೆತ್ತ ಮೆತ್ತಗೆ ಇದ್ದರೆ ಚೆನ್ನಾಗಿರಲ್ಲ ಅಂತ ಎಲ್ಲದನ್ನು ಬಿಸಿ ಮಾಡ್ತಾ ಇರೋದು. ಎಳ್ಳನ್ನು ಅಷ್ಟೇ, ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಚಿಟಪಟ ಚಿಟಪಟ ಅನ್ನೋವರೆಗೂ ಚೆನ್ನಾಗಿ ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕಾಗುತ್ತೆ. ಒಬ್ಬೊಬ್ಬರಂತೂ ಹಸಿ ಎಳ್ಳು ಹಾಕ್ಬಿಡ್ತಾರೆ, ಇಲ್ಲ ಅದು ಚೆನ್ನಾಗಿರಲ್ಲ, ತಿನ್ನೋದಕ್ಕೂ ಚೆನ್ನಾಗಿರಲ್ಲ, ಅದು ಸ್ಮೆಲ್ಲು ಚೆನ್ನಾಗಿರಲ್ಲ. ಎಳ್ಳನ್ನು ಫ್ರೈ ಮಾಡಿ ಅಂದರೆ ಹುರಿದ್ಬಿಟ್ಟು ಹಾಕಿದ್ರೇ ಅದು ಟೇಸ್ಟಾಗಿರೋದು. ಅದರಲ್ಲೂ ಎಳ್ಳು ಬೆಲ್ಲಗೆ ಬಿಳಿ ಎಳ್ಳೆ ಬಿಳಿ ಎಳ್ಳನ್ನೇ ಹಾಕಬೇಕಾಗುತ್ತೆ. ನೋಡಿ, ಕಡಲೆ ಬೀಜನೂ ಅಷ್ಟೇ ಎಲ್ಲ ಆರಿದೆ. ಈಗ ಎಲ್ಲ ಸಿಪ್ಪೆ ಎಲ್ಲ ಅದರಲ್ಲೂ ಅದನ್ನು ಅಷ್ಟೇ ಈ ಥರ ಬಜ್ಜಿ ಬೋಂಡ ಕರಿಯೋದ್ರ ಕರಿಯೋದ್ರಲ್ಲೇ ಅವು ಸಿಪ್ಪೆ ಎಲ್ಲ ಈ ಥರ ತೆಗೆದು ಹಾಕ್ತಾಯಿದ್ದೀನಿ. ಆಮೇಲೆ ಅದೇ ಎಲ್ಲ ಎರಡೆರಡು ಪೀಸ್ ಆಗಲಿ ಅಂತ ಒಂದು ದೊಡ್ಡ ಸ್ಪೂನ್ ತೊಗೊಂಡು ಅದರಲ್ಲಿ ಲೈಟಾಗಿ ಈ ಥರ ಪ್ರೆಸ್ ಮಾಡಿ ಎಲ್ಲ ನೋಡಿ ಎರಡೆರಡು ಪೀಸ್ ಆಗಿದೆ ಕಡಲೆ ಬೇ ಕಡಲೆ ಬೀಜ ಎಲ್ಲ ರೆಡಿ ಆಯಿತು. ಈಗ ನಾ ಮಿಕ್ಸಿಂಗ್ ಬೌಲ್ಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ಎಲ್ಲ ಅದನ್ನು. ಕಡಲೆ ಬೀಜ, ಕಡಲೆಪಪ್ಪು, ಎಳ್ಳು, ಬೆಲ್ಲ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಾಂಪ್ರದಾಯಿಕವಾಗಿ ಮಾಡೋ ಅಂಥ ಎಳ್ಳು ಬೆಲ್ಲಗೆ ಇಷ್ಟೇ ಹಾಕೋದು. ಈಗಂತೂ ಎಲ್ಲ ನೋಡೋದಕ್ಕೆ ಒಂಥರ ಡೆಕೋರೇಟಿವ್ ಆಗಿರಲಿ, ಚೆನ್ನಾಗಿ ಕಾಣಲಿ ಅನ್ನೋ ಉದ್ದೇಶಕ್ಕೂ ಏನೋ ಗೊತ್ತಿಲ್ಲ ನೋಡಿ, ಈ ಥರ ಬತಾಸು ವೈಟ್ ವೈಟದ್ದು, ಈ ಕಲರ್ ಕಲರು ಪಪ್ಪರ್ಮೆಂಟು, ಜೀರಿಗೆ ಪಪ್ಪರ್ಮೆಂಟು, ಇನ್ನೂ ಈ ಡೈಮಂಡ್ ಶೇಪ್ದು ಕಲ್ಸಕ್ಕರೆ ಬರುತ್ತಲ್ವ ಅದನ್ನು ಎಲ್ಲ ಹಾಕ್ತಾರೆ. ಇದನ್ನೆಲ್ಲ ಬೇಕಿದ್ದರೆ ಹಾಕ್ಕೊಬೋದು, ಇಲ್ಲ ಅಂದರೆ ಬೇಡ, ಆಪ್ಷನಲ್ ಆಗಿರುತ್ತೆ. ಮತ್ತು ಎಲ್ಲದನ್ನು ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲ ರೆಡಿ ಆಗುತ್ತೆ. ನಾವು ಅಂಗಡಿಯಿಂದ ತೊಗೊಂಬರೋದಕ್ಕಿಂತ ಅವು ಅವ್ರು ಯಾವಾಗ ಮಾಡಿ ಪ್ಯಾಕ್ ಮಾಡಿರ್ತಾರೋ ಏನೋ ಗೊತ್ತಿರಲ್ಲ. ನಾವು ಈ ಥರ ಎಲ್ಲದನ್ನು ತಂದು ಮನೆಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನಮ್ಗೆ ಯಾವ ಟೇಸ್ಟ್ ಬೇಕು ಅಂದರೆ ಸ್ವೀಟ್ ಎಲ್ಲ ಯಾವ ಯಾವ್ಯಾವ್ದು ಎಷ್ಟೆಷ್ಟು ಹಾಕಬೇಕು, ಯಾವ್ದು ಜಾಸ್ತಿ ಬೇಕು, ಯಾವ್ದು ಕಡಿಮೆ ಬೇಕು, ಆ ಥರ ಎಲ್ಲ ಹಾಕ್ಕೊಂಡು ಎಳ್ಳು ಬೆಲ್ಲನ ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲನ ರೆಡಿ ಮಾಡ್ಕೊಬೋದು. ರೆಡಿ ಆಯಿತು ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೊಂದು ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ thank you, thanks for watching.